ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಈ ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ನೋಡಿ. ನೋಡಿದ ಅನಂತರ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಎರಡು ಮೂರು ದಿನಗಳಿಂದ ಯಾವ ಟಿ ವಿ ಚಾನಲ್ಸಲ್ಲಿ ನೋಡಿದ್ರು, ವಾರ್ತಾಪತ್ರಿಕೆಗಳಲ್ಲಿ, ಸೋಷಿಯಲ್ ಮೀಡಿಯಾ ಅಲ್ಲಿ ವಿಪರೀತವಾಗಿ ವೈರಲ್ ಆಗ್ತಾ ಇರುವಂತಹ ಟಾಪಿಕ್ ತಿರುಪತಿ ಲಡ್ಡು. ತಿರುಪತಿ ಲಡ್ಡು ಅಲ್ಲಿ ಹಂದಿ ಕೊಬ್ಬು, ಹಸುವಿನ ಕೊಬ್ಬು, ಅದೇ ರೀತಿಯಾಗಿ ಮೀನಿನ ಎಣ್ಣೆ ಎಲ್ಲ ಮಿಶ್ರಣವಾಗಿದೆ. ಅದಕ್ಕೋಸ್ಕರವಾಗಿಯೇ ಲಡ್ಡು ರುಚಿ ಇಲ್ಲ, ಕ್ವಾಲಿಟಿ ಕಡಿಮೆ ಆಗಿದೆ ಅಂತ ಯಾವ್ಯಾವ ನ್ಯೂಸ್ಗಳು ಬರ್ತಾ ಇದೆ. ನಿಜವಾಗ್ಲೂ ತಿರುಪತಿ ಲಡ್ಡು ಅಲ್ಲಿ ಹಂದಿ ಕೊಬ್ಬು, ಹಸುವಿನ ಕೊಬ್ಬು, ಮೀನಿನ ಎಣ್ಣೆ ಬೆರೆಸಿದ್ದಾರಾ ಅನ್ನುವಂಥ ವಿಷಯವನ್ನು ಈ ವಿಡಿಯೋನಲ್ಲಿ ನಾವು ತಿಳಿದುಕೊಳ್ಳೋಣ. ನಿಮಗೆ ಪ್ರೂಫ್ ಮಾಡ್ತೀನಿ. ಅದೇ ರೀತಿಯಾಗಿ ನಾವು ತಿರುಪತಿಗೆ ಹೋದರೆ ಲಡ್ಡು ಪ್ರಸಾದ ತಗೋಬೋದಾ, ತಗೋಬಾರ್ದಾ? ಒಂದು ವೇಳೆ ಯಾರಾದರೂ ನಮ್ಮ ಸ್ನೇಹಿತರು, ನೆಂಟರು, ಅಕ್ಕಪಕ್ಕದವರು ತಿರುಪತಿ ಲಡ್ಡು ತಂದು ಕೊಟ್ಟರೆ ಆ ಲಡ್ಡು ನಾವು ತಗೊಂಡು ಬಂದು ಮನೆಯಲ್ಲಿ ತಿನ್ನಬಹುದಾ, ತಿನ್ನಬಾರ್ದಾ ಅನ್ನುವಂಥ ಎಲ್ಲ ವಿಷಯಗಳನ್ನು ಈ ವಿಡಿಯೋನಲ್ಲಿ ನಾವು ಸ್ಪಷ್ಟವಾಗಿ, ಕ್ಲುಪ್ತವಾಗಿ ತಿಳಿದುಕೊಳ್ಳೋಣ. ತಿರುಪತಿ ವೆಂಕಟೇಶ್ವರ ಸ್ವಾಮಿ ಅಂದರೆ ಸಾಮಾನ್ಯವಾದ ದೇವರಲ್ಲ. ವೆಂಕಟಾದ್ರಿ ಸಮಂಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ಸಮೋ ದೇವೋ ನಭೂತೋ ನ ಭವಿಷ್ಯತಿ ಅಂತ ಹೇಳುತ್ತೆ ಶಾಸ್ತ್ರ. ವೆಂಕಟಾಚಲಕ್ಕೆ ಸಮಾನವಾಗಿರುವಂತಹ ಪುಣ್ಯಕ್ಷೇತ್ರ ಈ ಬ್ರಹ್ಮಾಂಡದಲ್ಲೇ ಮತ್ತೊಂದು ಕ್ಷೇತ್ರ ಇಲ್ಲ. ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. ವೆಂಕಟೇಶ್ವರ ಸ್ವಾಮಿಗಿಂತ ಭಕ್ತ ಸುಲಭನಾಗಿರುವಂತಹ ದೇವರು ಇನ್ನೊಬ್ಬ ದೇವರು ಇಲ್ಲ. ಕಲಿಯುಗದಲ್ಲಿ ನಮ್ಗೆ ಯಾವುದೇ ಕಷ್ಟ ಬಂದರೂ ನಾವು ಹೋಗಿ ಆ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿಕೊಂಡ್ರೆ ನಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಯಾಕಪ್ಪ ಅಂದರೆ ಕಲವು ವೆಂಕಟನಾಯಕ, ಈ ಕಲಿಯುಗದಲ್ಲಿ ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡೋಕೆ ಬಂದಿರುವಂತಹ ಸಾಕ್ಷಾತ್ತು ಶ್ರೀಮನ್ನಾರಾಯಣ ಅವತಾರ ವೆಂಕಟೇಶ್ವರ ಸ್ವಾಮಿ. ಅಂತಹ ತಿರುಪತಿ ಕ್ಷೇತ್ರದಲ್ಲಿ ಈ ನಡುವೆ ಎಷ್ಟು ಅನ್ಯಾಯಗಳು, ಅಕ್ರಮಗಳು ನಡೀತಾ ಇದೆ. ಇಷ್ಟಕ್ಕೆ ಮುಂಚೆನೇ ನಾವೊಂದು ವಿಡಿಯೋ ಮಾಡ್ಕೊಂಡ್ವಲ್ಲ, ಒಬ್ಬ ತಾಯಿ ಮಗಳು ಹೋಗ್ತಾ ಇದ್ರೆ ಒಂದು ಚಿರತೆ ಬಂದು ಆ ಮಗುವನ್ನು ಸಾಯಿಸ್ಬಿಡ್ತು ಅಂತ ಒಂದು ವಿಡಿಯೋ ಮಾಡ್ಕೊಂಡ್ವಲ್ಲ. ಆಗ ನಾವೆಲ್ಲರೂ ಸಹ ಟಿ ಟಿ ಡಿ ಅವರಿಗೆ ಈ ವಿಷಯವನ್ನು ಮುಟ್ಟಿಸಿ, ಇಂತಹ ಚಿರತೆಗಳು, ಸಿಂಹಗಳು ಕಾಡಿನಿಂದ ಬರ್ತಾ ಇದೆ, ನಾವು ನಡ್ಕೊಂಡು ಹೋಗೋ ಮಾರ್ಗದಲ್ಲಿ ಏನಾದರೂ ಕಂಚೆ ಹಾಕಿಸಿ ಅಥವಾ ನೆಟ್ ಹಾಕಿಸಿ ಅಂದರೆ ಅವ್ರು ಏನು ಹೇಳಿದ್ರು, ಎಲ್ಲರ ಕೈಯಲ್ಲೂ ಒಂದೊಂದು ಕೋಲ್ ಕೊಟ್ಬಿಟ್ಟು ಏನಾದರೂ ಚಿರತೆ ಬಂದರೆ ಓಡಿಸ್ಕೊಂಡೋಗಿ ಅಂತ ನಿರ್ಲಕ್ಷ್ಯ ಮಾಡಿಬಿಟ್ರು. ಭಕ್ತರನ್ನ ಎಷ್ಟು ಕೀಳು ಮಟ್ಟಿಗೆ ನೋಡ್ತಾ ಇದ್ದಾರೆ ಈಗಿರುವಂತಹ ಸಿಬ್ಬಂದಿ. ಅದೇ ರೀತಿಯಾಗಿ ವಿ ಐ ಪಿ ದರ್ಶನ ಹತ್ತು ಸಾವಿರ, ಐವತ್ತು ಸಾವಿರ, ಲಕ್ಷ ರೂಪಾಯಿ ಇದ್ದರೆ ಡೈರೆಕ್ಟ್ ದರ್ಶನ ಸ್ವಾಮಿಯವರ ಹತ್ರ ಕರ್ಕೊಂಡೋಗಿ ಅಲ್ಲಿ ಗೋತ್ರನಾಮ ಹೇಳಿ ಪೂಜೆ ಮಾಡಿಸಿ ಒಂದು ಅರ್ಧ ಗಂಟೆ ಅಲ್ಲೇ ನಿಲ್ಲಿಸಿ ಕಳಿಸ್ತಾರೆ. ಸಾಮಾನ್ಯ ಭಕ್ತರು ಯಾರಾದರೂ ಕ್ಯೂ ಲೈನಲ್ಲಿ ಹೋದರೆ ನಡೀರಿ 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 ಅಂತ ಒಂದು ನಿಮಿಷ ಸಹ ಅಲ್ಲಿಡೋದಿಲ್ಲ, ತಳ್ಳಿಬಿಡ್ತಾರೆ. ಇದು ಎಷ್ಟು ಅನ್ಯಾಯ. ನಾವು ತಿರುಪತಿಗೆ ಹೋಗೋದೇನಕ್ಕೆ? ನಮ್ಮ ಎಲ್ಲ ಕಷ್ಟಗಳನ್ನು ಆ ಸ್ವಾಮಿಗೆ ಹೇಳ್ಕೊಂಡು ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡಪ್ಪ ಅಂತ ಬೇಡ್ಕೊಳ್ಳೋದಕ್ಕೆ, ಸ್ವಾಮಿ ದರ್ಶನ ಮಾಡೋದಕ್ಕೆ ನಾವು ಅಲ್ಲಿಗೆ ಹೋಗ್ತೀವಿ. ಅಂತ ದರ್ಶನನೂ ಸರಿಯಾಗಿ ನಮ್ಗೆ ಕೊಡ್ತಾ ಇಲ್ಲ. ಎಷ್ಟು ಅನ್ಯಾಯ ನಡೀತಾ ಇದೆ. ಹೋಗಲಿ ಬಿಡಿ, ನಾವು ಒಂದು ಕ್ಷಣ ನೋಡಿದ್ರೂ ಸಾಕು ಆಯಪ್ಪನನ್ನು. ಯಾಕಂದರೆ ಆ ಸ್ವಾಮಿಗೆ ನಿಜವಾದ ಭಕ್ತರು ಯಾರು ಅಂತ ಗೊತ್ತು. ಸ್ವಾಮಿ ದೃಷ್ಟಿ ನಮ್ಮ ಮೇಲೆ ಒಂದು ಕ್ಷಣ ಬಿದ್ದರೂ ಸಾಕು, ನಾವು ಪುಷ್ಕರಣಿ ಸ್ನಾನ ಮಾಡಿಕೊಂಡು ಸ್ವಾಮಿ ದರ್ಶನ ಮಾಡಿಕೊಂಡು ಹೊರಗೆ ಬಂದ ತಕ್ಷಣ ಆ ಲಡ್ಡು ತಗೊಂಡು ಶ್ರದ್ಧಾ ಭಕ್ತಿಗಳಿಂದ ಗೋವಿಂದ ಅಂತ ಬಾಯಲ್ಲಿ ಹಾಕ್ಕೊಳ್ತೀವಿ. ಆ ಲಡ್ಡು ತಿಂದ ತಕ್ಷಣ ಮೈಯಲ್ಲಿ ಏನೋ ಒಂಥರ ರೋಮಾಂಚನ, ಅಪ್ಪ ಸ್ವಾಮಿ ದರ್ಶನ ಆಯಿತು, ಇನ್ನು ನಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಒಂದು ನಂಬಿಕೆ ಬರುತ್ತೆ. ಅಂಥ ಲಡ್ಡುನಲ್ಲಿ ಹಂದಿ ಕೊಬ್ಬು, ಹಸುವಿನ ಕೊಬ್ಬು, ಮೀನಿನ ಎಣ್ಣೆ ಬೆರೆಸಿದ್ದಾರೆ. ಇಂತಹ ದ್ರೋಹಿಗಳನ್ನು ನಾವು ಏನಂತ ಬೈಬೇಕು? ಇದು ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಇದು ನಿಜ. ಲ್ಯಾಬ್ ರಿಪೋರ್ಟ್ಸ್ ಸಹ ಇಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ. ಎಷ್ಟೋ ಟಿ ವಿ ಚಾನಲ್ಸಲ್ಲಿ ಈ ಲ್ಯಾಬ್ ರಿಪೋರ್ಟ್ಸನ್ನು ತೋರಿಸಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂದರೆ, ಇಷ್ಟಕ್ಕೆ ಮುಂಚೆ ಇದ್ದಿದ್ದ ಗೌರ್ಮೆಂಟು ಜಗನ್ ಪ್ರಭುತ್ವದಲ್ಲಿ ಇಂತಹ ಅನ್ಯಾಯಗಳು, ಅಕ್ರಮಗಳು ಎಷ್ಟೋ ನಡೆದಿದೆ. ಯಾಕಪ್ಪ ಅಂದರೆ, ಇಷ್ಟಕ್ಕೆ ಮುಂಚೆ ಇದ್ದಿದ್ದ government Y S R C P government Jagan ಅವರು ಒಬ್ಬ ಕ್ರಿಶ್ಚಿಯನ್ ಫ್ಯಾಮ್ಲಿಗೆ ಸೇರಿದವರು. ನೋಡಿ, ಮೊದಲು ಸ್ವಚ್ಛವಾದ ಪರಿಶುದ್ಧವಾದ ತುಪ್ಪದಲ್ಲಿ ಲಾಡು ಮಾಡ್ತಾಯಿದ್ರು. ಈ ಜಗನ್ ಪ್ರಭುತ್ವ ಬಂದ ಮೇಲೆ ಅವ್ರು ಏನು ಮಾಡಿದ್ರಪ್ಪ ಅಂದರೆ, ಈ ತುಪ್ಪ ಒಂದು ಕೆ ಜಿ ಬಂದು ಸಾವಿರ ರೂಪಾಯಿ ಆಗ್ತಾ ಇದೆ, ಅಷ್ಟು ದುಡ್ಡು ವೆಚ್ಚ ಮಾಡೋದಕ್ಕಾಗೋದಿಲ್ಲ, ಮುನ್ನೂರ ಅರವತ್ತು ರೂಪಾಯಿಗೆ ಚೀಪ್ ಕ್ವಾಲಿಟಿಯಲ್ಲಿ ತುಪ್ಪ ಸಿಗ್ತಾ ಇದೆ, ಅದರಲ್ಲೇ ಲಡ್ಡು ಮಾಡಿಸ್ಬಿಡಿ ಅಂತ ಅದನ್ನು ಟೆಂಡರ್ ಕೂಕ್ಕೊಂಡ್ರು. ನೋಡಿ, ಅದರಲ್ಲಿ ಈ ಹಸುವಿನ ಕೊಬ್ಬು, ಹಂದಿ ಕೊಬ್ಬು ಇವೆಲ್ಲ ಬೆರೆಸಿ ಕೊಟ್ಟಿದ್ದಾರೆ. ಅದನ್ನೇ ದೇವರಿಗೆ ನಿವೇದನೆ ಮಾಡ್ತಿದ್ರು. ಎಷ್ಟು ಪಾಪ ಹೇಳಿ. ಈಗ ಲ್ಯಾಬ್ ರಿಪೋರ್ಟ್ ಬಂದ ಮೇಲೆ ಎಲ್ಲರ ಮೇಲೂ ಕೇಸ್ ಆಗಿದೆ. ಈಗ ಅದನ್ನು ಕ್ಯಾನ್ಸಲ್ ಮಾಡಿ ಇವಾಗಿರುವಂತಹ ಮುಖ್ಯಮಂತ್ರಿ ನಾರಾ ಚಂದ್ರಬಾಬು ನಾಯ್ಡು ಅವರು ನಮ್ಮ ಕರ್ನಾಟಕದಲ್ಲಿ ನಂದಿನಿ ತುಪ್ಪ ಅವರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. ಈ ನಂದಿನಿ ತುಪ್ಪದಿಂದ ಈಗ ಲಡ್ಡು ತಯಾರಿ ಆಗ್ತಾ ಇದೆ. ಯಾರಾದರೂ ನಿಮ್ಮ ನೆಂಟರಾಗಲಿ ಸ್ನೇಹಿತರಾಗಲಿ ಲಡ್ಡು ತಂದು ಕೊಟ್ಟರೆ ಅದನ್ನು ತಗೊಳ್ಳಿ. ಯಾಕಂದರೆ ಈಗ ಜಾಸ್ತಿ ಜನ ತಿರುಪತಿ ಲಡ್ಡು ಅಲ್ಲಿ ಏನೇನೋ ಮಿಶ್ರಣ ಆಗ್ತಾ ಇದೆಯಂತೆ, ಅದನ್ನು ತಿನ್ನಬಾರ್ದಂತೆ ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಈಗ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಯಾರಾದರೂ ತಂದು ಕೊಟ್ಟರು ನೀವು ನಿರಭ್ಯಂತರವಾಗಿ ತಗೊಂಡು ತಿನ್ನಬಹುದು. ಅದೇ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ಎಷ್ಟೆಷ್ಟೋ ಸುಳ್ಳು ಪ್ರಚಾರಗಳು ನಡೀತಾ ಇದೆ. ತಿರುಪತಿ ಲಡ್ಡುನ ಅವರು ಕಲುಷಿತ ಮಾಡಿದ್ದಾರೆ, ಆದ ಕಾರಣ ಧರ್ಮಾರೆಡ್ಡಿ ಮಗ ಚಂದ್ರಮೌಳಿ ರೆಡ್ಡಿ ತೀರ್ಕೊಂಡ, ವೆಂಕಟೇಶ್ವರ ಸ್ವಾಮಿ ಅವರು ಕೊಟ್ಟಿರುವಂಥ ಶಿಕ್ಷೆ ಇದು ಅಂತ ನ್ಯೂಸ್ಗಳಲ್ಲಿ ಬರ್ತಾ ಇದೆ. ಇದು ಸುಳ್ಳು. ಯಾಕಂದರೆ ಧರ್ಮಾರೆಡ್ಡಿ ಮಗ ತೀರ್ಕೊಂಡು ಹತ್ರತ್ರ ಒಂದು ವರ್ಷಕ್ಕಿಂತ ಮೇಲೇನೆ ಆಯಿತು. ಹಾರ್ಟ್ ಅಟ್ಯಾಕ್ ಬಂದು ಧರ್ಮಾರೆಡ್ಡಿ ಅವರ ಮಗ ಚಂದ್ರಮೌಳಿ ರೆಡ್ಡಿ ತೀರ್ಕೊಂಡ. ಇದಕ್ಕೂ ಅದಕ್ಕೂ ಯಾವ ಸಂಬಂಧನೂ ಇಲ್ಲ.
ಹೀಗೆ ನೋಡಿ ಇಂತಹ ಸುಳ್ಳು ಪ್ರಚಾರಗಳು ಮಾಡಿದ್ರೆ ಅವ್ರ ತಂದೆ ತಾಯಿಗೆ ಎಷ್ಟು ನೋವಾಗತ್ತೆ. ಧರ್ಮಾರೆಡ್ಡಿ ಬಿಡಿ, ಅವರ ಧರ್ಮಪತ್ನಿ ಈ ಚಂದ್ರಮೌಳಿ ರೆಡ್ಡಿ ಇದ್ದಾರಲ್ವ, ಅವ್ರ ತಾಯಿಗೆ ಎಷ್ಟು ನೋವಾಗತ್ತೆ ನೋಡಿ. ನನ್ನ ಮಗ ತೀರ್ಕೊಂಡಿದ್ದಕ್ಕೂ ಸ್ವಾಮಿನೇ ಕಾರಣ ಅಂತ ಆ ದೇವ್ರನ್ನೆಷ್ಟು ಬೈಕೊಂತಾರೆ ಅವರು. ದೇವರಿಗೆ ಯಾರ ಮೇಲೂ ಕೋಪ ಇರೋದಿಲ್ಲ. ತಪ್ಪು ಮಾಡಿದವರು, ತಪ್ಪು ಮಾಡ್ದಿರ ಇರೋರು ಎಲ್ಲರೂ, ನಾವೆಲ್ಲರೂ ಅಯ್ಯಪ್ಪನ ಮಕ್ಕಳೇ ಅಲ್ವಾ. ಭೃಗು ಮಹರ್ಷಿ ವೈಕುಂಠಕ್ಕೆ ಹೋದಾಗ ಕ್ಷೀರಸಾಗರದಲ್ಲಿ ಆದಿಶೇಷನ ಮೇಲೆ ಶಂಕು ಚಕ್ರ ಗದಾ ಪದ್ಮಹಸ್ತಧರನಾಗಿ ಸ್ವಾಮಿ ಮಲಗಿರ್ತಾನೆ. ಆಗ ಭೃಗು ಮಹರ್ಷಿ ಹೋಗಿ ಸ್ವಾಮಿ ಎದೆಯನ್ನು ಒದೀತಾನೆ. ಒದ್ದಾಗಲೂ ಸಹ ಸ್ವಾಮಿ ಕೋಪ ಮಾಡ್ಕೊಳೋದಿಲ್ಲ. ಶಾಂತ ಚಿತ್ತನಾಗಿ ಭೃಗು ಮಹರ್ಷಿಯನ್ನು ಕರೆದುಕೊಂಡು ಬಂದು ಸತ್ಕಾರ ಮಾಡ್ತಾನೆ. ಸ್ವಾಮಿಗಿರುವಂತಹ ಶಾಂತ ಸ್ವಭಾವ ಇನ್ಯಾರಿಗೂ ಇರೋದಿಲ್ಲ. ಅದಕ್ಕೋಸ್ಕರವಾಗಿಯೇ ನಾವು ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ಅಂತ ಸ್ವಾಮಿಯನ್ನ ಪೂಜೆ ಮಾಡುವಾಗ ಶ್ಲೋಕ ಹೇಳ್ಕೊಂತೀವಿ. ಶಾಂತ ಸ್ವಭಾವ ಚಿತ್ತ ಸ್ವಾಮಿ, ಯಾರನ್ನು ಸ್ವಾಮಿ ಅನ್ಯಾಯವಾಗಿ ಸಾಯಿಸೋದಿಲ್ಲ. ಒಂದು ವೇಳೆ ಯಾರಾದರೂ ರಾಜಕಾರಣಿಗಳು ತಪ್ಪು ಮಾಡಿದ್ರು ಅವರಿಗೆ ಸ್ವಾಮಿ ಯಾವುದೋ ಒಂದು ವಿಧದಲ್ಲಿ ಗುಣಪಾಠ ಹೇಳ್ತಾನೆ, ಏನೋ ಒಂದು ಸಣ್ಣ ಪೆಟ್ಟು ಕೊಡ್ತಾನೆ ಅಷ್ಟೇ. ಅವರನ್ನು ಅವರ ಮಕ್ಕಳನ್ನು ಸ್ವಾಮಿ ಎಂದಿಗೂ ಸಾಯಿಸೋದಿಲ್ಲ. ಇದೆಲ್ಲ ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ, ಇದನ್ನು ದಯವಿಟ್ಟು ನಂಬಬಾರದು. ಯಾಕಂದ್ರೆ ಇಂತಹ ಸಮಾಚಾರ ಅವ್ರ ತಂದೆ ತಾಯಿಗೆ ಗೊತ್ತಾದರೆ ಅವ್ರಿಗೆಷ್ಟು ನೋವಾಗತ್ತೆ. ನಾವು ಅಕಾರಣವಾಗಿ ಯಾರ ಮನಸ್ಸಿಗೂ ನೋವನ್ನು ಕೊಡಬಾರದು, ಇದನ್ನು ಚೆನ್ನಾಗಿ ನೆನ್ಪಿಟ್ಕೋಬೇಕು. ಇಂತಹ ನೋವನ್ನು ಕೊಟ್ಟರೆ ಆ ಭಗವಂತ ನಮ್ಮನ್ನು ಎಂದಿಗೂ ರಕ್ಷಣೆ ಮಾಡುವುದಿಲ್ಲ. ಈ ಸಮಾಚಾರ ಹೀಗಿದ್ರೆ ನಮ್ಮ ಸಿನಿಮಾ ಆ್ಯಕ್ಟರ್ ಪ್ರಕಾಶ್ ರಾಯ್ ಇದ್ದಾರಲ್ವಾ, ಅವರು ಏನಂತ ಮಾತಾಡ್ತಾ ಇದ್ದಾರೆ ಅಂದರೆ, ನಿಮಗಿನ್ನೇನು ಬೇರೆ ವಾರ್ತೆಗಳೇ ಸಿಗ್ಲಿಲ್ವಾ? Twenty four hours Tirupati laddu, Tirupati laddu, Tirupati laddu, ಅದನ್ನು ತಿನ್ನೋದಕ್ಕೆ ಹೋಗ್ತಾ ಇದ್ದೀರಾ ನೀವು ತಿರುಪತಿಗೆ? ಇನ್ನು ಎಷ್ಟೆಷ್ಟು ನ್ಯೂಸ್ಗಳಿದೆ, ಇನ್ನು ಎಷ್ಟೆಷ್ಟು ಅನ್ಯಾಯಗಳು ಅಕ್ರಮಗಳು ನಡೀತಾ ಇದೆ, ಅದ್ರ ಬಗ್ಗೆ ಮಾತಾಡ್ತೀರಾ, ಈ ಲಡ್ಡು ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಈ ಮೂರ್ಖ ಮಾತಾಡ್ತಾ ಇದ್ದಾನೆ. ಇವನ್ಗೆ ಯಾಕ್ರಿ ಬಂತು? ಅದು ಸಾಮಾನ್ಯವಾದ ಲಡ್ಡು ಅಲ್ಲ. ಯಾಕಂದ್ರೆ ಯಾರಾದರೂ ತಿರುಪತಿಗೆ ಹೋಗ್ತಾ ಇದ್ರೆ ನಮಗೂ ಲಡ್ಡು ತಗೊಂಡ್ ಬನ್ನಿ ಅಂತ ಕೇಳ್ತಾರೆ. ಯಾಕಪ್ಪ ಅಂದ್ರೆ ತಿರುಪತಿಯಲ್ಲಿ ಇರುವಂತಹ ಲಡ್ಡು ರುಚಿ ಪ್ರಪಂಚದಲ್ಲಿ ನೆಲ್ಲೂ ಸಿಗೋದಿಲ್ಲ. ಇನ್ನ ಜಾಸ್ತಿ ತುಪ್ಪ ಹಾಕಿದ್ರು, ದ್ರಾಕ್ಷಿ ಗೋಡಂಬಿ ಹಾಕಿದ್ರು, ಏಲಕ್ಕಿ ಹಾಕಿದ್ರು ಅಂತ ರುಚಿ ಬರೋದಿಲ್ಲ. ತಿರುಪತಿಯಲ್ಲಿ ಆ ಲಡ್ಡುನ ಸಾಕ್ಷಾತ್ತು ಸ್ವಾಮಿ ಸ್ಪರ್ಶ ಮಾಡ್ತಾನೆ. ಸ್ವಾಮಿ ಪರಿಪೂರ್ಣ ಅನುಗ್ರಹ ಪ್ರಸಾದದಲ್ಲಿರುತ್ತೆ. ತಿರುಪತಿ ವೆಂಕಟೇಶ್ವರ ಸ್ವಾಮಿ ಭಕ್ತರು ತಿರುಪತಿಗೆ ಹೋದಾಗ ಆ ಲಡ್ಡು ತಗೊಂಡು ಬಂದು ಎಲ್ರಿಗೂ ಹಂಚ್ತಾರೆ, ಅವರು ತಿಂತಾರೆ. ಅಂತಹ ಪವಿತ್ರವಾಗಿರುವಂತಹ ಧಾತು, ಅದರಲ್ಲಿ ಇಷ್ಟು ಅನ್ಯಾಯ ಅಕ್ರಮ ನಡೀತಾ ಇದ್ರೆ ಯಾರೂ ಕೇಳಬಾರ್ದ? ಇವನ್ಗೆ ಯಾಕೆ ಬಂತ್ರಿ ಈ ಪ್ರಕಾಶ್ ರಾಯ್ಗೆ? ಇವನು ಸುಮ್ಮನೇನೇ ಇರೋದಿಲ್ಲ. ಈ ಪ್ರಕಾಶ್ ರಾಯ್ಗೆ ನಮ್ಮ ಸನಾತನ ಧರ್ಮ ಅಂದರೆ ಭಕ್ತಿ ಇಲ್ಲ, ನಮ್ಮ ದೇವರ ಮೇಲೆ ಗೌರವ ಇಲ್ಲ. ಇವನು ಯಾವಾಗೂ ಹಣೆಯಲ್ಲಿ ಕುಂಕುಮ ಸಹ ಇಟ್ಕೊಳೋದಿಲ್ಲ, ಭಗವಂತನ ಪೂಜೆ ಮಾಡೋದಿಲ್ಲ. ಇವನ್ಗೆ ಯಾಕೆ ಬಂತು? ಬಾಯಿ ಮುಚ್ಕೊಂಡಿರ್ದೀರಾ? ನಮ್ಮ ಸನಾತನ ಧರ್ಮದ ಬಗ್ಗೆ ಮಾತಾಡೋದಕ್ಕೆ ಇವನಿಗೇನು ಅಧಿಕಾರ ಇದೆ ಹೇಳಿ? ಯಾಕಂದರೆ ಭಕ್ತರು ಈಗ ತಿರುಪತಿ ಲಡ್ಡುನ ತಿನ್ಬೇಕಾ ತಿನ್ನಬಾರ್ದಾ, ಆ ಲಡ್ಡು ಪ್ರಸಾದದಲ್ಲಿ ಏನೇನು ಬೆರೆಸ್ತಾ ಇದ್ದಾರೆ ಅಂತ ಗೊತ್ತಾಗದಿರ ಎಷ್ಟೋ ಜನ ನೋವು ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ನಾವು ಉತ್ತರ ಕೊಡಬೇಕು. ಅವನು ಏನು ಹೇಳ್ತಾನೆ, ಈ ಲಡ್ಡು ತಿಂದು ಯಾರಾದರೂ ಸತ್ತೋಗಿದಾರಾ? ಯಾರೂ ಸಾಯ್ಲಿಲ್ಲಲ್ಲ, ಹೋದ್ರೆ ಹೋಗ್ಲಿ ಬಿಡಿ, ಏನು ಹಂದಿ ಕೊಬ್ಬು ಬೆರೆತ್ರೆ ಏನು ಅದರಲ್ಲಿ ಪ್ರಾಬ್ಲಮ್ ಏನು ಇಲ್ವಲ್ಲ ಅಂತ ಹೇಳ್ತಾನೆ. ಎಷ್ಟೋ ಜನ ಬ್ರಾಹ್ಮಣರು, ಎಷ್ಟೋ ಜನ ಸಾತ್ವಿಕ ಆಹಾರವನ್ನು ಸ್ವೀಕಾರ ಮಾಡುವವರು, ಏಕಾದಶಿ ವ್ರತ ಮಾಡುವವರು ತಿರುಪತಿ ಲಡ್ಡುವನ್ನು ಸ್ವೀಕಾರ ಮಾಡ್ತಾರೆ. ಅದರಲ್ಲಿಂತಹ ಅಶುದ್ಧ ವಸ್ತುಗಳು ಬೆರೆಸ್ತಾ ಇದ್ರೆ ನಾವು ಕೇಳದಿರಾ, ಪ್ರಶ್ನೆ ಮಾಡ್ದಿರಾ ಹೇಗಿರಕ್ಕಾಗತ್ತೆ ಹೇಳಿ? ಇವನ್ಗೆ ಯಾಕೆ ಬಂತು ಬಾಯಿ ಮುಚ್ಕೊಂಡಿರ್ತೀರಾ? ಆದ ಕಾರಣ ಈಗ ನಿಮ್ಮ ಎಲ್ಲ ಸಂಕೋಚ ಈ ವಿಡಿಯೋನಲ್ಲಿ ತೊಲಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಈಗ ಮೊದಲು ಬಳಸ್ತಾ ಇರ್ತಕ್ಕಂಥ ತುಪ್ಪ ಬಳಸ್ತಾ ಇಲ್ಲ, ಸ್ವಚ್ಛವಾಗಿರ್ತಕ್ಕಂಥ ತುಪ್ಪ, ನಮ್ಮ ಕರ್ನಾಟಕದಿಂದ ಹೋಗ್ತಾ ಇರುವಂಥ ತುಪ್ಪವನ್ನು ಬಳಕೆ ಮಾಡಿ ತುಂಬ ಪವಿತ್ರವಾಗಿ ಈಗ ಲಾಡುವನ್ನು ತಯಾರಿ ಮಾಡಿ ಸ್ವಾಮಿಗೆ ನಿವೇದನೆ ಮಾಡಿ ಎಲ್ರಿಗೂ ಕೊಡ್ತಾ ಇದ್ದಾರೆ. ಆದ ಕಾರಣ ನೀವು ತಿರುಪತಿಗೆ ಹೋದರೆ ಲಡ್ಡು ಪ್ರಸಾದವನ್ನು ನಿರಭ್ಯಂತರವಾಗಿ ಸ್ವೀಕಾರ ಮಾಡಬಹುದು. ಯಾರಾದರೂ ತಂದುಕೊಟ್ಟರು ಸಹ ನೀವು ನಿಮ್ಮ ಕುಟುಂಬದವರು ತಿನ್ನಬಹುದು. ನಿಮ್ಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಖಂಡಿತವಾಗಲೂ ಲೈಕ್ ಮಾಡಿ. ನೀವು ವೆಂಕಟೇಶ್ವರ ಸ್ವಾಮಿ ಭಕ್ತರಾದರೆ ಓಂ ನಮೋ ವೆಂಕಟೇಶಯ್ಯ ಅಂತ ಕಾಮೆಂಟ್ ಮಾಡಿ. ಲೋಕ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.